ಕಾರ್ಮಿಕ ಇಲಾಖೆಯ ಯೋಜನೆಗಳು. ಕರ್ನಾಟಕ ರಾಜ್ಯದಲ್ಲಿ ನೋಂದಾಯಿತ ಕಟ್ಟಡ ಕಾರ್ಮಿಕರ ಅರ್ಹ ಮಕ್ಕಳಿಗೆ ಶಿಕ್ಷಣಕ್ಕೆ ಸಹಾಯಧನ ನೀಡುವುದು. ವ್ಯಾಪಾರಿಗಳು ಮತ್ತು ಸ್ವಯಂ ಉದ್ಯೋಗಿಗಳಿಗೆ ಮಾಸಿಕ ಕೊಡುಗೆಯ ಆಧಾರದ ಮೇಲೆ ಪಿಂಚಣಿ ಸೌಲಭ್ಯವನ್ನ ನೀಡುವುದು. ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಯೋಜನೆಯಡಿ 15ರಿಂದ 50 ವರ್ಷ ಒಳಗಿನ ವಯೋಮಾನದ ವ್ಯಕ್ತಿಗಳಿಗೆ ವಾರ್ಷಿಕ ಪ್ರೀಮಿಯಂ ರು 436 ರುಗಳ ವಿಮೆ ಸೌಲಭ್ಯ ಮತ್ತು ಇದನ್ನ ನೋಂದಣಿ ಮಾಡಿಸುವುದು. ಇದರಿಂದಾಗಿ ಯಾವುದಾದರೂ ಕಾರಣಕ್ಕೆ ಸಾವನ್ನಪ್ಪಿದರೆ 2 ಲಕ್ಷ ರುಗಳನ್ನ ಅವಲಂಬಿತರಿಗೆ ನೀಡಲಾಗುತ್ತೆ. ಪ್ರಧಾನಮಂತ್ರಿ ಸುರಕ್ಷಾ ವಿಮಾ ಯೋಜನೆ ಅಡಿಯಲ್ಲಿ 18ರಿಂದ 70 ವರ್ಷದೊಳಗಿನ ವಯೋಮಾನದವರು 20 ರುಗಳ ವಾರ್ಷಿಕ ವಿಮೆ ಪಾವತಿಸಿ ನೋಂದಣಿ ಮಾಡಿಸಿದರೆ ಅಪಘಾತಗಳು ಸಂಭವಿಸಿದರೆ ವಿಮಾ ಸೌಲಭ್ಯ ದೊರೆಯುತ್ತದೆ. ವಲಸೆ ಕಾರ್ಮಿಕರು ಎಲ್ಲಿ ಕೆಲಸ ಮಾಡುತ್ತಿದ್ದರೂ ಸಹ ಆಹಾರ ಧಾನ್ಯಗಳನ್ನ ONORC ತಂತ್ರಜ್ಞಾನದ ಮೂಲಕ ಪಡೆಯುವಂತೆ ಅರಿವು ಮೂಡಿಸುವುದು. ಅದಾದ ನಂತರ ಇತರೆ ಸಾಮಾಜಿಕ ಭದ್ರತಾ ಯೋಜನೆಗಳಾದ ಆಯುಷ್ಮಾನ್ ಭಾರತ್, ನೇಕಾರರಿಗೆ ಆರೋಗ್ಯ ವಿಮಾ ಮುಂತಾದ ಕಾರ್ಯಕ್ರಮಗಳನ್ನು ಅನುಷ್ಠಾನ ಮಾಡಲಾಗುತ್ತಿದೆ.
ಸ್ತಬ್ಧ ಚಿತ್ರದ ಹಿಂಭಾಗದಲ್ಲಿ ಬೀಸು ಕಂಸಾಳೆ ಬರುತ್ತಿದೆ. ಎಡದ ಕೈಯಲ್ಲಿ ಕಂಸಾಳೆಯ ಬಟ್ಟಲನ್ನು ಹಿಡಿದು ಬಲಗೈಯಲ್ಲಿ ಉದ್ದದ ದಾರವಿರುವ ಗೊಂಡೆಯ ಕಂಸಾಳೆಯನ್ನು ಬೀಸಿ ಮೈಕೈ ಬಾಗಿಸಿ ಬಳುಕಿಸಿ ಕುಣಿಯುತ್ತಾರೆ. ನೀವು ಕಾಣುತ್ತಿದ್ದೀರಿ. ಶ್ರಮ ಚಮತ್ಕಾರ ಎರಡೂ ಒಟ್ಟಿಗೆ ಅಭಿವ್ಯಕ್ತವಾಗುವ ಈ ಕುಣಿತವನ್ನು ನೋಡುವುದೇ ರೋಮಾಂಚನಕಾರಿ. ಮಹದೇಶ್ವರನ ಮಹಿಮೆಯ ವರ್ಣನೆಯೇ ಕಂಸಾಳೆ ಗೀತೆಗಳಲ್ಲಿ ಪ್ರಧಾನವಾಗಿದೆ. ಮಂಡ್ಯ ಮತ್ತು ಬೆಂಗಳೂರು ಜಿಲ್ಲೆಗಳಲ್ಲಿ ಇದು ಹೆಚ್ಚು ಜನಪ್ರಿಯವಾಗಿದೆ. ಹಾಗೆ ಇವರು ಉಘೇ ಮಾತಮಲಯ್ಯ ಉಘೇ ಮಾತಮಲಯ್ಯ ಅಂತ ಹೇಳ್ತಾ ದೈವ ಸ್ಮರಣೆಯನ್ನ ಮಾಡ್ತಾ ನಮ್ಮ ಜನಪದ ಕಲೆಯ ಶ್ರೀಮಂತಿಕೆಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಕೋಲು ಮಂಡೆ ಜಂಗಮ ದೇವರು ಗುರುವೇ ಕಾರುಣ್ಯ ಕೆದೆಯ ಮಾಡವರೇ ಕೋರಣ್ಯ ನೀಡಮ್ಮ ಕೋಡುಗಲ್ಲ ಮಾದೇವನಿಗೆ. ಅವರ ಹಿಂಭಾಗದಲ್ಲಿ ಚಲಿಸುತ್ತಿದೆ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಚರ್ಮ ಕೈಗಾರಿಕಾ ಅಭಿವೃದ್ಧಿ ನಿಗಮ ಕೌಶಲ್ಯ ಅಭಿವೃದ್ಧಿ ಯೋಜನೆ, ಚರ್ಮ ಕುಶಲಕರ್ಮಿಗಳ ಚರ್ಮಗಾರಿಕೆಯ ಇತಿಹಾಸ. ಕರ್ನಾಟಕ ಸರ್ಕಾರ ರಾಜ್ಯದಲ್ಲಿನ ಚರ್ಮೋದ್ಯಮದ ಬೆಳವಣಿಗೆ ಮತ್ತು ಪರಿಶಿಷ್ಟ ಜಾತಿಗೆ ಸೇರಿದ ಚರ್ಮ ಕುಶಲಕರ್ಮಿಗಳ ಸಾಮಾಜಿಕ ಮತ್ತು ಆರ್ಥಿಕ ಸ್ಥಿತಿಯನ್ನು ಉತ್ತಮಗೊಳಿಸುವ ಉದ್ದೇಶದಿಂದ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಚರ್ಮ ಕೈಗಾರಿಕಾ ಅಭಿವೃದ್ಧಿ ನಿಗಮವನ್ನು 1976ರಲ್ಲಿ ಸ್ಥಾಪನೆ ಮಾಡಿತು. ಈ ನಿಗಮವು ಲಿಡ್ಕರ್ ಬ್ರ್ಯಾಂಡ್ನೊಂದಿಗೆ ಪ್ರಚಲಿತವಾಗಿದೆ. ಚರ್ಮ ಕುಶಲಕರ್ಮಿಗಳು ತಯಾರಿಸಿದ ಚರ್ಮ ವಸ್ತುಗಳಿಗೆ ಮಾರುಕಟ್ಟೆ ವ್ಯವಸ್ಥೆ ಹಾಗೂ ಆರ್ಥಿಕ ನೆರವು ಮತ್ತು ಸಹಾಯಧನ ನೀಡುತ್ತಿದೆ.
ರಾಜ್ಯಾದ್ಯಂತ 15 ಲಿಡ್ಕರ್ ಮಾರಾಟ ಮಳಿಗೆಗಳಿವೆ. ಈ ಮೂಲಕ ಚರ್ಮ ಕುಶಲ ಕರ್ಮಿಗಳು ಮತ್ತು ಸಣ್ಣ ಪ್ರಮಾಣದ ಘಟಕಗಳು ತಯಾರಿಸುವಂತಹ ಚರ್ಮೋತ್ಪನ್ನಗಳಿಗೆ ನಿಗಮವು ಮಾರುಕಟ್ಟೆ ಕಲ್ಪಿಸಿದೆ. ಲಿಡ್ಕರ್ ನಮ್ಮ ಹೆಮ್ಮೆ, ನಮ್ಮ ಲಿಡ್ಕರ್ ನಮ್ಮ ಹೆಮ್ಮೆ. ಪಾದರಕ್ಷೆ, ಶೂ, ಬ್ಯಾಗ್ ಇದೆಲ್ಲವನ್ನ ನಾವಿಲ್ಲಿ ಕಾಣಬಹುದು. ಹಾಗೆ ಗುಣಮಟ್ಟದ ವಸ್ತುಗಳನ್ನ ಇಲ್ಲಿ ಕೊಂಡುಕೊಳ್ಳಬಹುದು. ಚರ್ಮ ವಸ್ತುಗಳ ತಯಾರಿಕೆಯಲ್ಲಿ 60 ದಿನಗಳ ತರಬೇತಿ, 6,000 ರೂಪಾಯಿಗಳ ಶಿಷ್ಯ ವೇತನ, ಚರ್ಮ ಹೊಲಿಗೆ ಯಂತ್ರ, ಉಪಕರಣ ಪೆಟ್ಟಿಗೆಯನ್ನ ಒದಗಿಸಲಾಗುತ್ತಿದೆ. ಅವಶ್ಯವಿರುವಂತಹ ಸುಮಾರು 23,000 ರೂಪಾಯಿ ಬೆಲೆಯುಳ್ಳಂತಹ ಸಲಕರಣೆಗಳನ್ನ ಒದಗಿಸಲಾಗುತ್ತಿದೆ. ಇನ್ನೊಂದು ವಿಶೇಷವಾದಂತಹ ಸಂಗತಿ ಅಂತ ಹೇಳಿದ್ರೆ, ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು ಬಜೆಟ್ ಮಂಡಿಸುವಾಗ ದಾಖಲೆಗಳನ್ನ ಇರಿಸಿಕೊಳ್ಳಲಿಕ್ಕೆ ಈ ಲಿಡ್ಕರ್ ಸಂಸ್ಥೆಯ ಬ್ಯಾಗ್ ಅನ್ನೇ ಅವರು ಉಪಯೋಗಿಸಿದ್ರು. ಬಹಳ ಗುಣಮಟ್ಟದ ಬ್ಯಾಗ್ಗಳನ್ನ, ಪಾದರಕ್ಷೆಗಳನ್ನ ನಾವಿಲ್ಲಿ ಕಾಣಬಹುದಾಗಿದೆ. ಬಂಧುಗಳೇ, ನಮ್ಮ ಸರ್ಕಾರದ ಹೆಮ್ಮೆಯ ಉದ್ಯಮ ನಮ್ಮ ಲಿಡ್ಕರ್, ನಮ್ಮ ಹೆಮ್ಮೆ. ಲಿಡ್ಕರ್ ವಸ್ತುಗಳನ್ನ ಬಳಸಿ ಸರ್ಕಾರದ ಉದ್ಯಮವನ್ನ ಉಳಿಸಿ.
ಹಾಗೆ ಈ ಬಾರಿಯ ದಸರಾ ಆನೆಗಳ ಮಾವುತರಿಗೆ ಮತ್ತು ಕಾವಾಡಿಗಳಿಗೆ ಲಿಡ್ಕರ್ ಸಂಸ್ಥೆಯ ಬ್ಯಾಗ್ಗಳನ್ನ, ಬಟ್ಟೆಗಳನ್ನ, ಶೂಗಳನ್ನ ಕೂಡ ಉಡುಗೊರೆಯಾಗಿ ನೀಡಲಾಯಿತು. ಅದು ಕೂಡ ವಿಶೇಷ ಅಂತ ಹೇಳ್ತಾ ಮುಂದಿನ ಜಾನಪದ ಕಲಾ ತಂಡ ಝಾಂಜ್ ಪಥಕ್, ಶ್ರೀ ದುಂಡಪ್ಪ ಕಂಬಾರ, ಬೆಳಗಾವಿ ಜಿಲ್ಲೆ, ಗಜಕೇಶರಿ ಝಾಂಜ್ ಪಥಕ, ಬಾಗಲಕೋಟೆ ಜಿಲ್ಲೆ, ಶ್ರೀ ನೇಮಣ್ಣ ಚೌಗಲ ಶ್ರೀ, ಬೆಳಗಾವಿ ಜಿಲ್ಲೆ. ಈ ತಂಡದವರು ಈ ನೃತ್ಯವನ್ನ ಮಾಡ್ತಾ ಇದ್ದಾರೆ. ಈ ಕಲೆ ಕರ್ನಾಟಕದ ಹಲವಾರು ಜಿಲ್ಲೆಗಳಲ್ಲಿ ಕಂಡುಬರುತ್ತೆ. ಸಮವಸ್ತ್ರವನ್ನು ಧರಿಸಿ ಕೈಯಲ್ಲಿ ವಿವಿಧ ಕರ್ಣದ ಕರವಸ್ತ್ರಗಳನ್ನು ಹಿಡಿದು ತಾಳಕ್ಕೆ ತಕ್ಕಂತೆ ಕುಣಿಯುವ ನೃತ್ಯವಿದು.
ಕಾವೇರಿ ನೀರಾವರಿ ನಿಗಮ ಮೈಸೂರು, ಕರುನಾಡಿನ ಜೀವನಾಡಿ ನದಿಗಳಿಂದ ಸಮೃದ್ಧವಾಗಿದೆ ಕರುನಾಡು. ನಮ್ಮ ಕರುನಾಡು ಹಚ್ಚ ಹಸುರಿನ ಬೀಡು, ಮೋಡ ಮಳೆ ಸುರಿಸಿ ರಚಿಸಿತು ಸುಂದರ ಕಾಮನಬಿಲ್ಲು. ಬೇಸತ್ತ ಧರಿತ್ರಿಯನ್ನು ತಂಪುಗೊಳಿಸುವಂತೆ ಈ ವರ್ಷ ನಮ್ಮ ಕರುನಾಡಿನ ಎಲ್ಲಾ ಜೀವನಾಡಿ ನದಿಗಳು, ಮುಖ್ಯವಾಗಿ ಕಾವೇರಿ, ಕೃಷ್ಣ, ತುಂಗಭದ್ರಾ ಹಾಗೂ ಶರಾವತಿ ನದಿಗಳು ಮೈದುಂಬಿ ಹರಿಯುತ್ತಿವೆ. ನದಿ ಕಣಿವೆಗಳು ಪ್ರಮುಖವಾಗಿ ಕುಡಿಯುವ ನೀರು, ವಿದ್ಯುತ್ ಉತ್ಪಾದನೆ, ಕೈಗಾರಿಕೆಗಳು, ಜಾನುವಾರು ಪೋಷಣೆ ಹಾಗೂ ಕೃಷಿ ಚಟುವಟಿಕೆಗಳಿಗೆ ಮೂಲವಾಗಿವೆ. ಕರುನಾಡಿನಲ್ಲಿರುವ ಅಣೆಕಟ್ಟುಗಳು ಹಾಗೂ ಕೆರೆಕಟ್ಟೆಗಳು ಭರ್ತಿಯಾಗಿದ್ದು ರೈತನ ಮೊಗದಲ್ಲಿ ಮಂದಹಾಸ ಜಿನುಗುತ್ತಿದೆ. ಈ ಮುಂಗಾರಿನಲ್ಲಿ ಅಣೆಕಟ್ಟುಗಳ ನಾಲೆಗಳಿಂದ ನೀರು ಹರಿಸಿರುವುದರಿಂದ ರೈತರು ಚುರುಕಾಗಿ ಕೃಷಿ ಚಟುವಟಿಕೆಗಳಲ್ಲಿ ತೊಡಗಿ ಉತ್ತಮ ಬೆಳೆ ಬೆಳೆದು ಸುಗ್ಗಿ ಸಂಭ್ರಮಿಸುವ ದೃಶ್ಯವನ್ನು ಈ ಸ್ತಬ್ಧ ಚಿತ್ರದಲ್ಲಿ ಬಿಂಬಿಸಲಾಗಿದೆ. ರೈತ ಬಾಂಧವರು ಅಣೆಕಟ್ಟೆಯ ಮುಖಾಂತರ ಹರಿಸುವ ನೀರನ್ನು ಅರೆ ನೀರಾವರಿ, ತುಂತುರು ನೀರಾವರಿ, ಹನಿ ನೀರಾವರಿ, ಏತ ನೀರಾವರಿ, ಕೃಷಿ ಹೊಂಡ, ಮಳೆ ನೀರು ಕೊಯ್ಲು ಹಾಗೂ ಇನ್ನಿತರೆ ವೈಜ್ಞಾನಿಕ ಪದ್ಧತಿಗಳಲ್ಲಿ ಬೆಳೆಗಳಲ್ಲಿ ಅನುಸರಿಸುವ ಮೂಲಕ ಜಲಕ್ಷಾಮವನ್ನು ತಡೆದು ಸಮಸ್ತ ಜೀವರಾಶಿಗಳ ಸಂರಕ್ಷಣೆಯ ಜವಾಬ್ದಾರಿಯನ್ನು ಹೊತ್ತು ಮುಂದಿನ ಪೀಳಿಗೆಯು ಸಮೃದ್ಧಿ ಜೀವನ ನಡೆಸಲು ಸಮಸ್ತ ನಾಗರಿಕರಲ್ಲಿ ಕಾವೇರಿ ನೀರಾವರಿ ನಿಗಮದ ವತಿಯಿಂದ ವಿನಂತಿಸಲಾಗಿದೆ.
ಕಾವೇರಿ ನೀರಾವರಿ ನಿಗಮದ ಸ್ತಬ್ಧ ಚಿತ್ರ ನಂತರ ತುಮಕೂರು ಜಿಲ್ಲೆಯ ಕಲಾವಿದರ ಒಂದು ವಿಶಿಷ್ಟ ಜನಪದ ನೃತ್ಯವನ್ನ ಪ್ರದರ್ಶನ ಮಾಡಿದ್ದನ್ನ ತಾವು ನೋಡಿದ್ರಿ. ಇದೀಗ ಮುಂದಿನ ಸ್ತಬ್ಧ ಚಿತ್ರ
ಕರ್ನಾಟಕ ರೇಷ್ಮೆ ಕೈಗಾರಿಕೆಗಳ ನಿಗಮ. ಕರ್ನಾಟಕದ ಹೆಮ್ಮೆಯ ಸಂಕೇತ ನಮ್ಮ ಮೈಸೂರು ರೇಷ್ಮೆ. ಈ ಕಾರ್ಖಾನೆಯನ್ನು 1912ರಲ್ಲಿ ಮೈಸೂರಿನ ಮಹಾರಾಜರಾದ ರಾಜಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರವರು ಸ್ಥಾಪಿಸಿದರು. ಆರಂಭದಲ್ಲಿ ರೇಷ್ಮೆ ಬಟ್ಟೆಗಳನ್ನು ತಯಾರಿಸಿ ರಾಜ ಮನೆತನದ ಅವಶ್ಯಕತೆಗಳನ್ನು ಪೂರೈಸಲಾಗುತ್ತಿತ್ತು. 1980ರಲ್ಲಿ ಕೆಎಸ್ಐಸಿಗೆ ಹಸ್ತಾಂತರಿಸಲಾಯಿತು. ಮೈಸೂರು ಸಿಲ್ಕ್ ಸೀರೆಗಳು ಇಡೀ ರಾಷ್ಟ್ರದಲ್ಲಿ ಖ್ಯಾತಿ ಗಳಿಸಿವೆ. ರೇಷ್ಮೆ ಸೀರೆಗಳು, ಶರ್ಟ್ಗಳು, ಕುರ್ತಾಗಳು, ರೇಷ್ಮೆ ಧೋತಿಗಳು ಸೇರಿದಂತೆ ಹಲವಾರು ಮಾದರಿಗಳನ್ನು ತಯಾರಿಸಲಾಗುತ್ತಿದೆ. ಇದು ಮೈಸೂರು ಸಿಲ್ಕ್ನ ಅತ್ಯುತ್ತಮ ಗುಣಮಟ್ಟವನ್ನು, ಕರ್ನಾಟಕದ ಹೆಮ್ಮೆ ಹಾಗೂ ಪರಂಪರೆಯನ್ನು ಸಂಕೇತಿಸುತ್ತಿದೆ.
ಮೈಸೂರು ಸಿಲ್ಕ್ ಅಂತ ಹೇಳಿದ್ರೆ ಇಡೀ ವಿಶ್ವದಲ್ಲಿ ಅದರ ಗುಣಮಟ್ಟತೆಗೆ, ಶ್ರೇಷ್ಠತೆಗೆ ಹೆಸರು ಗಳಿಸಿರುವಂತದ್ದು.
ಮೈಸೂರು ಸ್ಯಾಂಡಲ್ ಸೋಪ್ ಅಂದ ತಕ್ಷಣ ನಮಗೆ ಅದರ ಘಮ ಘಮಲು ನೆನಪಾಗತ್ತೆ. ಮೈಸೂರು ಸಿಲ್ಕ್ ಸೀರೆ ಅಂದಾಕ್ಷಣ ಹೆಣ್ಣು ಮಕ್ಕಳಿಗೆ ಬಹಳ ಪ್ರಿಯವಾಗತ್ತೆ. ಅಂತಾದ ಮೇಲೆ ಈ ಸ್ತಬ್ಧ ಚಿತ್ರಗಳಿಗೆ ಒಂದು ದೊಡ್ಡ ಚಪ್ಪಾಳೆಯನ್ನ ಕೊಡಿ ಬಂಧುಗಳೇ.
ಅದಾದ ನಂತರ ಝಾಂಚ ನೃತ್ಯಕ್ಕಾಗಿ ಕಲಾವಿದರನ್ನ ತಾವು ನೋಡಬಹುದು. ಕೈಯಲ್ಲಿ ಕೇಸರಿ ವಸ್ತ್ರವನ್ನ ಹಿಡಿದು ಕಿವಿ ಕಚ್ಚಿಡುವಂತಹ ಶಬ್ದವನ್ನ ಮಾಡುತ್ತಾ ಕಂಸಾಳೆ ಒಂದಿಗೆ ಹೆಜ್ಜೆಯನ್ನ ಹಾಕುತ್ತಾ ಕಲಾವಿದರು ಸಾಕ್ತಾ ಇದ್ದಾರೆ. ಈ ಒಂದು ವಿಶೇಷ ನೃತ್ಯದಲ್ಲಿ ಝಾಂಚ್ ಕಲಾವಿದರು, ಝಾಂಚ್ ಪಥಕ ಜಾನಪದ ಕಲಾ ಪ್ರಕಾರ. ಅದಾದ ನಂತರ ಮುಂದಿನ ಸ್ತಬ್ಧ ಚಿತ್ರ ಕರ್ನಾಟಕ ಆದಿಜಾಂಬವ ಅಭಿವೃದ್ಧಿ ನಿಗಮ.
ಕರ್ನಾಟಕ ಆದಿಜಾಂಬವ ಅಭಿವೃದ್ಧಿ ನಿಗಮ ಇಲಾಖೆಯ ಕಾರ್ಯಕ್ರಮಗಳು ಸ್ತಬ್ಧ ಚಿತ್ರದಲ್ಲಿ ನಾವು ಕಾಣಬಹುದು. ರಾಜ್ಯದ ಪರಿಶಿಷ್ಟ ಜಾತಿ ಸರ್ವಾಂಗೀಣ ಅಭಿವೃದ್ಧಿಗಾಗಿ ಡಾಕ್ಟರ್ BR Ambedkar ಅವರ ಆಶಯದಂತೆ ಸ್ಥಾಪಿತಗೊಂಡಂತಹ ಡಾಕ್ಟರ್ BR Ambedkar ಅಭಿವೃದ್ಧಿ ನಿಗಮವು ರಾಜ್ಯದ ಪರಿಶಿಷ್ಟ ಜಾತಿ ಸಮುದಾಯದ ಆರ್ಥಿಕ ಮತ್ತು ಸಾಮಾಜಿಕ ಅಭಿವೃದ್ಧಿಗೆ ಮತ್ತು ಕಲ್ಯಾಣಕ್ಕಾಗಿ ವಿವಿಧ ಯೋಜನೆಗಳನ್ನು ಅನುಷ್ಠಾನಗೊಳಿಸಿದೆ. 2024-25ರ ಸಾಲಿನಲ್ಲಿಯೂ ಸ್ವಯಂ ಉದ್ಯೋಗ, ಗಂಗಾ ಕಲ್ಯಾಣ, ಮೈಕ್ರೋ ಕ್ರೆಡಿಟ್ ಮತ್ತು ಭೂ ಒಡೆತನ ಮುಂತಾದ ಯೋಜನೆಗಳು ಜಾರಿಯಲ್ಲಿವೆ.
ಸ್ವಯಂ ಉದ್ಯೋಗ ನೇರ ಸಾಲ ಯೋಜನೆ ಪರಿಶಿಷ್ಟ ಜಾತಿಯ ಯುವಕ ಯುವತಿಯರಿಗೆ ಸಣ್ಣ ಉದ್ಯಮಗಳನ್ನು ಪ್ರಾರಂಭಿಸಲು ಆರ್ಥಿಕ ಸಹಾಯ ಒದಗಿಸುತ್ತದೆ. ಉದ್ಯಮಶೀಲತಾ ಅಭಿವೃದ್ಧಿ ಯೋಜನೆ ಬ್ಯಾಂಕುಗಳ ಸಹಯೋಗದೊಂದಿಗೆ ಯುವಕ ಯುವತಿಯರಿಗೆ ಉದ್ಯಮಗಳನ್ನು ಪ್ರಾರಂಭಿಸಲು ಉತ್ತೇಜನ ನೀಡುತ್ತದೆ. ಗಂಗಾ ಕಲ್ಯಾಣ ಯೋಜನೆ ಪರಿಶಿಷ್ಟ ಜಾತಿಯ ಸಣ್ಣ ಮತ್ತು ಅತಿ ಸಣ್ಣ ರೈತರಿಗೆ ಬೋರ್ವೆಲ್ ಕೊರೆದು ನೀರಾವರಿ ಸೌಲಭ್ಯ ಒದಗಿಸುತ್ತದೆ. ಮೈಕ್ರೋ ಕ್ರೆಡಿಟ್ ಯೋಜನೆ ಪರಿಶಿಷ್ಟ ಜಾತಿಯ ಮಹಿಳಾ ಸ್ವಸಹಾಯ ಗುಂಪುಗಳಿಗೆ ಸಾಮೂಹಿಕ ಉತ್ಪಾದನಾ ಅಥವಾ ಸೇವಾ ಘಟಕಗಳಿಗೆ ಆರ್ಥಿಕ ನೆರವು ನೀಡುತ್ತದೆ. ಭೂ ಒಡೆತನ ಯೋಜನೆ ಪರಿಶಿಷ್ಟ ಜಾತಿಯ ಭೂರಹಿತ ಮಹಿಳಾ ಕೃಷಿ ಕಾರ್ಮಿಕರಿಗೆ ಜಮೀನು ಖರೀದಿಸಲು ಮತ್ತು ನೋಂದಣಿಗಾಗಿ ಆರ್ಥಿಕ ಸಹಾಯ ನೀಡಲಾಗುತ್ತದೆ. ಕರ್ನಾಟಕ ಆದಿಜಾಂಬವ ಅಭಿವೃದ್ಧಿ ನಿಗಮ. ಕಲಾವಿದರು ದಯಮಾಡಿ ಮುಂದೆ ಸಾಗಬೇಕು, ಸ್ತಬ್ಧ ಚಿತ್ರಕ್ಕೆ ಅನುವು ಮಾಡಿಕೊಡಬೇಕು.
ಝಾಂಜ್ ಕಥಕ್ ತಂಡ ಅಲ್ಲಿ ಪಿರಮಿಡ್ಗಳನ್ನ ರಚಿಸಿ ತಮ್ಮ ಜಾನಪದ ಕಲಾ ಪ್ರಕಾರವನ್ನ ಪ್ರದರ್ಶನ ಮಾಡ್ತಾ ಇದೆ. ಬಂಧುಗಳೇ, ಅದರ ನಂತರ ಬರ್ತಾ ಇರುವಂತಹ ಜಾನಪದ ಕಲಾ ತಂಡ ಹಕ್ಕಿ ಪಿಕ್ಕಿ ನೃತ್ಯ. ಕುಮಾರಿ ಅಂಜಲಿ ಹಕ್ಕಿಗೂಡು ಹಕ್ಕಿ ಪಿಕ್ಕಿ ಜಾನಪದ ಮಹಿಳಾ ನೃತ್ಯ ತಂಡ ಬಳ್ಳಾರಿ ಜಿಲ್ಲೆ ಈ ನೃತ್ಯವನ್ನ ಪ್ರದರ್ಶನ ಮಾಡ್ತಾ ಇದ್ದಾರೆ. ಬುಡಕಟ್ಟು ಸಮುದಾಯದ ಹಕ್ಕಿ ಪಿಕ್ಕಿ ಜನಾಂಗದ ಜಾನಪದ ಕಲೆ ಈ ಹಕ್ಕಿ ಪಿಕ್ಕಿ ನೃತ್ಯ.
ಈ ಹಕ್ಕಿ ಪಿಕ್ಕಿ ಜನಾಂಗದವರು ಒಂದು ಕಡೆ ನೆರಳಿಲ್ಲುವಂತಹ ಜನರಲ್ಲ, ಒಂದು ಜಾಗದಿಂದ ಮತ್ತೊಂದು ಜಾಗಕ್ಕೆ ಆಗಾಗಿ ಅಲೆಯುವಂತಹ ಅಲೆಮಾರಿ ಜನಾಂಗ. ಆದರೂ ಕೂಡ ತಮ್ಮ ಮೂಲ ಸಂಸ್ಕೃತಿಯನ್ನ ಉಳಿಸಿಕೊಂಡಿದ್ದಾರೆ. ತಮ್ಮ ಕಲಾ ಪ್ರಕಾರವನ್ನ ಇಲ್ಲಿ ಪ್ರದರ್ಶನಕ್ಕೆ ನೀಡಿದ್ದಾರೆ. ಕರ್ನಾಟಕ ಹಾಲು ಮಹಾಮಂಡಳಿ ನಂದಿನಿ ಹಾಲಿನ ಶುಭ್ರತೆ ನೀಡಿದೆ ರೈತರ ಪರಿವಾರಕ್ಕೆ ಭದ್ರತೆ. ಹೈನೋದ್ಯಮದ ಮೂಲಕ ಮಹಿಳಾ ಸಬಲೀಕರಣ. ಕರ್ನಾಟಕ ಸರ್ಕಾರ ಹಾಲು ಉತ್ಪಾದಕರ ಮಹಾಮಂಡಳಿ ಸಂಸ್ಥೆಯು ರಾಷ್ಟ್ರದ ಎರಡನೇ ಅತಿದೊಡ್ಡ ಸಹಕಾರಿ ಹಾಲಿನ ಸಂಸ್ಥೆಯಾಗಿದೆ. ಪ್ರಸ್ತುತ 4771 ಹಾಲು ಉತ್ಪಾದಕರ ಮಹಿಳಾ ಸಂಘ ಮತ್ತು 11,264 ಸಾಮಾನ್ಯ ಹಾಲು ಉತ್ಪಾದಕರ ಸಂಘಗಳಿವೆ. ಸುಮಾರು 13.61 ಲಕ್ಷ ಸದಸ್ಯರ ಪೈಕಿ 4.75 ಲಕ್ಷ ಮಹಿಳಾ ಸದಸ್ಯರಿದ್ದಾರೆ. ಪ್ರತಿದಿನ 24.96 ಲಕ್ಷ ಲೀಟರ್ ಹಾಲು ಶೇಖರಣೆ ಆಗುತ್ತಿದೆ. ಮಹಿಳೆಯರಿಗಾಗಿ ವೃತ್ತಿ ತರಬೇತಿ ಮತ್ತು ಉದ್ಯೋಗ ಬೆಂಬಲಿತ ಯೋಜನೆಯನ್ನ ನೀಡಲಾಗುತ್ತಿದೆ.
ಆ ಸ್ತಬ್ಧ ಚಿತ್ರದ ನಂತರ ತಾವು ನೋಡ್ತಾ ಇರೋ ಕಥಕ್ಕಳಿ ಗೊಂಬೆ ನೃತ್ಯ ಶ್ರೀ ಬಸಯ್ಯ ಬನ್ನಿಗೋಳಮಠ ನಾಟ್ಯಲೋಕ ಕಲೆ ಹಾಗೂ ಸಾಂಸ್ಕೃತಿಕ ಸಂಸ್ಥೆ, ರಾಮಲಿಂಗೇಶ್ವರ ನಗರ, ಹುಬ್ಬಳ್ಳಿ.
ಕಥಕ್ಕಳಿಯ ವೇಷಭೂಷಣ, ಅದರ ಕುಣಿತ ಎಂಥವರನ್ನು ಕೂಡ ಆಕರ್ಷಿಸುತ್ತದೆ. ಇಲ್ಲಿ ಈ ವೇಷಭೂಷಣವನ್ನ ಯಥಾವತ್ತು ಧರಿಸಿ ಕುಣಿತ ಮಾಡುವುದನ್ನ ನಾವು ನೋಡುತ್ತಾ ಇದ್ದೇವೆ. ಇದು ಗೊಂಬೆಯಂತೆಯೇ ಭಾಸವಾಗುವುದು. ಆದರೆ ಮಾತಿಲ್ಲದ ಕುಣಿತದಿಂದ ಇಲ್ಲಿ ಗೊಂಬೆಗಳ ಕುಣಿತ ಸಮೂಹವೇ ಇದ್ದು ತುಂಬಾ ಕುತೂಹಲವನ್ನ ಮೂಡಿಸುವ ಶಿಸ್ತಿನ ಪ್ರದರ್ಶನವಾಗಿದೆ. ಮೆರವಣಿಗೆಯಲ್ಲಿ ಹೇಳಿ ಮಾಡಿಸಿದಂತಹ ಪ್ರದರ್ಶನ ಇದಾಗಿದೆ.
ಡಾಕ್ಟರ್ BR Ambedkar ಅಭಿವೃದ್ಧಿ ನಿಗಮ, ಪರಿಶಿಷ್ಟರ ಸಮಗ್ರ ಅಭಿವೃದ್ಧಿ ನಮ್ಮ ಧ್ಯೇಯ. ಕರ್ನಾಟಕ ಸರ್ಕಾರದ ಅಡಿಯಲ್ಲಿ ಪರಿಶಿಷ್ಟ ಜಾತಿಗಳ ಆರ್ಥಿಕ ಮತ್ತು ಸಾಮಾಜಿಕ ಅಭಿವೃದ್ಧಿಗೆ ಕಾರ್ಯಕ್ರಮಗಳನ್ನು ಅನುಷ್ಠಾನಗೊಳಿಸುವ ಒಂದು ನಿಗಮವಾಗಿದೆ. 1975ರಲ್ಲಿ ಸ್ಥಾಪನೆಯಾದ ಕರ್ನಾಟಕ ಪರಿಶಿಷ್ಟ ಜಾತಿಗಳು ಮತ್ತು ಪರಿಶಿಷ್ಟ ಪಂಗಡಗಳ ಅಭಿವೃದ್ಧಿ ನಿಗಮವನ್ನು 2005ರಲ್ಲಿ ಡಾಕ್ಟರ್ BR Ambedkar ಅಭಿವೃದ್ಧಿ ನಿಗಮ ಎಂದು ಮರುನಾಮಕರಣ ಮಾಡಲಾಯಿತು. ನಿಗಮದಿಂದ ಸ್ವಯಂ ಉದ್ಯೋಗ, ಉದ್ಯಮಶೀಲತಾ ಅಭಿವೃದ್ಧಿ, ಸ್ವಾವಲಂಬಿ ಸಾರಥಿ, ಮೈಕ್ರೋ ಕ್ರೆಡಿಟ್, ಭೂ ಒಡೆತನ ಮತ್ತು ಗಂಗಾ ಕಲ್ಯಾಣ ಯೋಜನೆಗಳನ್ನು ಅನುಷ್ಠಾನ ಮಾಡಿ ಪರಿಶಿಷ್ಟ ಜಾತಿ ಜನಾಂಗಗಳ ಆರ್ಥಿಕ ಮತ್ತು ಸಾಮಾಜಿಕ ಹಾಗೂ ಸಮಗ್ರ ಅಭಿವೃದ್ಧಿಗೆ ತೊಡಗಿದೆ ಡಾಕ್ಟರ್ BR Ambedkar ಅಭಿವೃದ್ಧಿ ನಿಗಮ.
ಬಂಧುಗಳೇ, ಆ ಸ್ತಬ್ಧ ಚಿತ್ರದ ನಂತರ ತಾವು ಮತ್ತೊಂದು ನಗಾರಿ ಹಾಗೂ ತಮಟೆ ತಂಡವನ್ನ ನೋಡ್ತಾ ಇದ್ದೀರಾ. ನಗಾರಿ ಹಾಗೂ ತಮಟೆ ತಂಡದ ಕಲಾವಿದರು ಸಾಕ್ತಾ ಇದ್ದಾರೆ. ಅದಾದ ನಂತರ ಮುಂದೆ ಬರ್ತಾ ಇರುವಂತಹ ಜಾನಪದ ಕಲೆ ಮರಗಾಲು, ಶ್ರೀ ಸಿದ್ದರಾಜು ಮಹರ್ಷಿ ವಾಲ್ಮೀಕಿ ನಾಯಕರ ಸಂಘ, ಮೈಸೂರು ಜಿಲ್ಲೆ. ಶಿವನ ವೇಷಧಾರಿಯಾಗಿ ಮರಗಾಲ್ನಲ್ಲಿ ಆಗಮಿಸ್ತಾ ಇದ್ದಾರೆ ಈ ಸಂಘದ ಕಲಾವಿದರು. ಕೋಲಾರ, ಧಾರವಾಡ, ಮಂಡ್ಯ, ಮೈಸೂರು ಮತ್ತು ಉತ್ತರ ಕನ್ನಡ ಜಿಲ್ಲೆಗಳಲ್ಲಿ ಮರಗಾಲು ಕುಣಿತ ಹೆಚ್ಚಾಗಿ ಕಂಡುಬರುತ್ತೆ. ಹಬ್ಬ, ಜಾತ್ರೆ, ಉತ್ಸವಗಳಲ್ಲಿ ಗ್ರಾಮೀಣ ಜನರು ಮರದ ಕಾಲುಗಳನ್ನು ಕಾಲಿಗೆ ಕಟ್ಟಿಕೊಂಡು ಕುಣಿಯುವುದೇ ಮರಗಾಲು ಕುಣಿತ. ಮರಗಾಲುಗಳನ್ನು ಹಗುರವಾದ ಆದರೆ ಗಟ್ಟಿಯಾದ ಮರದಿಂದ ಮಾಡಿರುತ್ತಾರೆ. ಮರಗಾಲನ್ನ ಕಟ್ಟಿಕೊಳ್ಳುವುದಕ್ಕೆ ಮೊದಲು ಮೊಣಕಾಲಿನವರೆಗೆ ಬಟ್ಟೆ ಸುತ್ತಿಕೊಳ್ಳುತ್ತಾರೆ. ಆ ನಂತರ ಹಿಮ್ಮಡಿ ಮೇಲೆ ಹೆಜ್ಜೆ ಭಾರ ಬೀಳುವಂತೆ ಭದ್ರವಾಗಿ ಕಾಲಿಗೆ ಕಟ್ಟಿಕೊಂಡು ಸಮಭಾರದ ಹಿಡಿತ ಸಿಕ್ಕುವವರೆಗೂ ಕೈ ಆಸರಿಗೆ ಒಂದು ಉದ್ದವಾದ ಕೋಲು ಅಥವಾ ಸಹಾಯಕರ ನೆರವು ಪಡೆಯುತ್ತಾರೆ. ನಂತರ ಯಾವ ಆಸರೆಯೂ ಇಲ್ಲದೆ ಹೆಜ್ಜೆ ಹಾಕುತ್ತಾ ತಮಟೆ ನಗಾರಿ ಗತ್ತಿಗೆ ಕತ್ತಿಯನ್ನ ಜಳಪಿಸುತ್ತಾ ಇದರಲ್ಲಿ ಈಶ್ವರನ ತ್ರಿಶೂಲವನ್ನ ತಾವು ಕಾಣಬಹುದು. ವಿವಿಧ ಭಂಗಿಗಳಲ್ಲಿ ಕುಣಿತಾ ಸಾಗುತ್ತಾರೆ.
ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಸ್ತಬ್ಧ ಚಿತ್ರವನ್ನ ಬಹಳ ಸೊಗಸಾಗಿ ತಂದಿದೆ. ಗೃಹ ಆರೋಗ್ಯ ಯೋಜನೆಯು ಸಾಂಕ್ರಾಮಿಕ ಕಾಯಿಲೆಗಳನ್ನು ತಡೆಗಟ್ಟಲು ಮತ್ತು ಚಿಕಿತ್ಸೆ ನೀಡಲು ಜಾರಿಗೆ ತಂದಿರುವ ಒಂದು ಕಾರ್ಯಕ್ರಮವಾಗಿದೆ. ಇದರ ಅಡಿಯಲ್ಲಿ ಆರೋಗ್ಯ ಕಾರ್ಯಕರ್ತರು 30 ವರ್ಷ ಮೇಲ್ಪಟ್ಟ ವ್ಯಕ್ತಿಗಳ ಮನೆಗೆ ಭೇಟಿ ನೀಡಿ ರಕ್ತದೊತ್ತಡ, ಮಧುಮೇಹ, ಕ್ಯಾನ್ಸರ್ ಮತ್ತು ಮಾನಸಿಕ ಆರೋಗ್ಯ ಸಮಸ್ಯೆಗಳಂತಹ 14 ರೋಗಗಳನ್ನು ಉಚಿತವಾಗಿ ತಪಾಸಣೆ ಮಾಡಿ, ಪತ್ತೆ ಮಾಡಿ ಚಿಕಿತ್ಸೆ ನೀಡಲಾಗುತ್ತಿದೆ. ಈ ಯೋಜನೆಯನ್ನ ರಾಜ್ಯದಾದ್ಯಂತ ವಿಸ್ತರಿಸಲಾಗಿದ್ದು, ಜನರ ಮನೆ ಬಾಗಿಲಿಗೆ ಆರೋಗ್ಯ ಸೇವೆಯನ್ನು ತಲುಪಿಸುವ ಗುರಿಯನ್ನ ಹೊಂದಿದೆ. ಅಭಿಮಾನಿಗಳೇ ನಮ್ಮನೆ ದೇವರು ಎಂದಂತಹ ಕರ್ನಾಟಕ ರತ್ನ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಹೆಸರಿನಲ್ಲಿ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಹೃದಯ ಜ್ಯೋತಿ ಯೋಜನೆಯನ್ನ ತಂದಿದೆ. ಕರ್ನಾಟಕ ಸರ್ಕಾರದ ಮಹತ್ವದ ಯೋಜನೆಯಾಗಿದೆ. ಯುವ ಜನರಲ್ಲಿ ಹೆಚ್ಚುತ್ತಿರುವ ಹಠಾತ್ ಹೃದಯಾಘಾತದ ಸಂಕಟವನ್ನು ಎದುರಿಸಲು ಯೋಜನೆಯನ್ನು ಪ್ರಾರಂಭ ಮಾಡಲಾಗಿದೆ. 2023ರಲ್ಲಿ ಪ್ರಾರಂಭವಾದ ಈ ಯೋಜನೆಯು ಜಿಲ್ಲಾ, ತಾಲೂಕು ಮತ್ತು ಸಮುದಾಯ ಆರೋಗ್ಯ ಕೇಂದ್ರಗಳಲ್ಲಿ ಟೆಲಿ ECG ಕೇಂದ್ರಗಳನ್ನು ಸ್ಥಾಪಿಸಿ ಹೃದಯ ತಪಾಸಣೆ ನಡೆಸುತ್ತದೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.